Namskara comrades, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತು ನನ್ನ ಜರ್ನಿ ಪುಣೆ ಸಿಟಿಯಿಂದ ಮುಂಬೈ ಕಡೆಗೆ. ಅಂಡ್ ಆಲ್ಮೋಸ್ಟ್ 140 ಕಿಲೋಮೀಟರ್ಸ್ ಮುಂಬೈ ತಲುಪಕ್ಕಾಗಲ್ಲ. ಮಧ್ಯದಲ್ಲಿ ಎಲ್ಲಾನು ಸುತ್ತಾ ಇತ್ತು ಅಂತಂದ್ರೆ ಇವತ್ತು ಅಲ್ಲೇ ಸ್ಟೇ ಆಗ್ತೀನಿ. ಸೊ ಈ ಒಂದು ಜರ್ನಿಲಿ ಮಧ್ಯದಲ್ಲಿ ಏನಾದ್ರು ಒಳ್ಳೊಳ್ಳೆ ಪ್ಲೇಸ್ ಅಂದ್ರೆ ಅದನ್ನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಈ ಒಂದು ಜರ್ನಿನ ಸ್ಟಾರ್ಟ್ ಮಾಡೋಣ ಬನ್ನಿ. ಪುಣೆ ಸಿಟಿಯ ನೈಟ್ ಲೈಫ್ ನೋಡಿದ್ರೆ, ಈಗ ಡೇ ಲೈಫ್ ನೋಡ್ರಿ ಸಿಟಿ ಹೇಗಿದೆ ಅಂತ. ಬೆಂಗಳೂರು ವೈಬ್ಸ್ ಗೊತ್ತಾ ಇಲ್ವಾ ನಿಮ್ಗೆ? ಇವಾಗ ಪುಣೆ ಸಿಟಿ ಬಿಟ್ಟು ಮುಂಬೈ ಕಡೆಗೆ ಹೋಗ್ತಾ ಇದ್ದೀನಿ. ಇದು ಪುಣೆ ಸಿಟಿ ಸೆಂಟರ್. ಆಲ್ಮೋಸ್ಟ್ ನಮ್ಮ ಬೆಂಗಳೂರಲ್ಲಿ ಮೆಜೆಸ್ಟಿಕ್, KR market, Kalasipalya ಹೆಂಗೋ ಆ ತರ ಇದು ನೋಡ್ತಾ ಇರ್ಬೋದು. ಬರೀ ಆಟೋಗಳೇ. ಹಾ ಭೈ,
How many days?
मतलब आज के लिए कितना 17 डेज हो गए भैया? 17 days,
70?
17 days.
Will I have tea?
No, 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 it's okay.
No.
You asked, thank you, thank you so much.
Anything else? You are from Bangalore.
I am from Bangalore. Yeah.
And now you are going to Mumbai.
Mumbai. How to go, bro?
Mumbai, you are going, you have to go by old road.
ಹಾ, okay.
So you go take the bridge.
That bridge, bro.
Yeah, take right turn.
ಹಾ, Okay.
Okay.
ಹಾ,
Then there will be a bus stop and one building.
okay,
From that building, you just take left.
okay.
From before the building.
Before the building I have to take left.
Yeah, it's a government building, big building.
Okay.
So just take left and follow the vehicles which how they are going.
ಹಾ, okay,
Just then you will go in a tunnel.
okay.
Go in the tunnel, take right. Pune Mumbai road starts, old road, because you can't take the expressway on this way.
Yes,
You want me to show you the road?
it's okay brother.
Go on the bridge, take right.
ಹಾ, Okay.
And from there, the big building, metro station.
ಹಾ, big building beside the road I have to.
There will before the building, you have to take the left turn. The vehicle will go like that only.
Okay, okay, okay.
Follow the vehicles, then you will go in the tunnel.
ಹಾ, Okay.
Come out of the tunnel, take right.
ಹಾ,
Then there will be another one bridge on the left side. From there, just go straight.
it's a old Pune Mumbai road.
Mumbai road. Yeah. It's a old Pune Mumbai.
Okay bro, thank you, thank you.
Okay, chalo, all the best. You need anything?
Nothing sir. Okay sir, bye sir, bye.
ಹಲೋ, ನೀವು ನೋಡ್ತಿರ್ಬೋದು. ಅವರೇ ನೋಡ್ಬಿಟ್ಟು ಬಂದು ಮಾತಾಡ್ಸಿದ್ರು, ಅಡ್ರೆಸ್ ಕೇಳಿದ್ ಪಾಪ, ಏನೋ ಹೆಲ್ಪ್ ಬೇಕಾ ಎಲ್ಲ ಕೇಳೋದು, ಏನು ಬೇಡ ಸರ್ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಜ್ಜಿ ಆಕ್ಚುಲಿ ಇಂಗ್ಲೀಷ್ ನಾವು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು. ಸಡನ್ ಆಗಿ ಯಾರನ್ನ ಮಾತಾಡಿದ್ರೆ ಬರೋದೇ ಇಲ್ಲ ಬಾಯಿಗೆ. ಒಂದೊಂದ್ಸಲ ಹೇಳೋದೇ ಬೇಡ, ಒಳ್ಳೆ ಫ್ಲೂಯೆಂಟ್ ಅಲ್ಲಿ ಬರುತ್ತೆ ಇಂಗ್ಲೀಷ್. ಒಂದೊಂದ್ಸಲ ತತ್ತ ತತ್ತ ಅಂದ್ಬಿಡ್ತೀನಿ. ಈಗ ಇಲ್ಲಿಂದ ನಾವು ಹೋಗ್ತಾ ಇದೀವಿ ಓಲ್ಡ್ ಪುಣೆ ಮತ್ತೆ ಮುಂಬೈ ರೋಡ್. ಎಕ್ಸ್ಪ್ರೆಸ್ ಹೈವೇಗೆ ಬೇಡ ಅಂದ್ರೆ, ಯಾಕಂದ್ರೆ ಹೆವಿ ವೆಹಿಕಲ್ ಹೋಗ್ತಾ ಇರುತ್ತೆ, ಆರಾಮಾಗಿ ಇಲ್ಲಿ ಹೊರ್ಟೋಗು, ಯಾವ್ದೇ ರೀತಿ ತೊಂದರೆ ಇರೋಲ್ಲ. ಹಾಗಾಗಿ ಹೋಗ್ತಾ ಇದ್ದೀನಿ. ಆಕ್ಚುಲಿ ಇವತ್ತು ಬಿಸಿಲೈತೆ, ಏನ್ ವೆದರು ಏನೋ. 2 ದಿನ ಮಳೆ, 3 ದಿನ ಮಳೆ ಇದ್ರೆ ಮತ್ ಮಾರನೇ ದಿನ ಫುಲ್ ಬಿಸಿಲು ಹೊಡೆದ್ಬಿಡುತ್ತೆ, ಮತ್ ಮಾರನೇ ದಿನ ಫುಲ್ ಮಳೆ. ಈಗ ನೀವು ನೋಡ್ತಿರುವಂತದ್ದು ಬಾಬಾ ಬಿಂದೆ ಬ್ರಿಡ್ಜ್ ಅಂತ. ಇಲ್ಲೂ ಸಹ ಲೈಟಿಂಗ್ಸ್ ಮಾಡ್ತಾರೆ, ಬಟ್ ನೆನ್ನೆ ತೋರಿಸಿದ್ನಲ್ಲ ಅದು ಇದ್ರ ಪಕ್ಕದಲ್ಲೇನೆ. ಬನ್ನಿ ಈಗ ಬೇಗ ಓಲ್ಡ್ ಪುಣೆ ಮುಂಬೈ ರೋಡ್ಗೆ ತಲುಪೋಣ. ಫ್ರೆಂಡ್ಸ್, ಇವ್ರು ಬಂದು ಈ ಪುಣೆ ಸಿಟಿಯ ಆಟೋ ಡ್ರೈವರ್, ಪುಣೆ ಸಿಟಿಲಿ. ಸೊ ನಾನ್ ಬರ್ತಾ ಇದ್ದೀನಿ ನೋಡ್ಬಿಟ್ಟು ಸಡನ್ ಕೈ ಹಾಕ್ಬಿಟ್ಟು ಈ ಕಡೆ Triple capture.
क्या नाम है? ट्रिपल।
ಏಕ್ ಸೆಕೆಂಡ್, ಯही है मेरे.
अरे चाय भी तो पी लो यार।
ಏಕ್ ಸೆಕೆಂಡ್. ಇವರು ಪುಣೆ ಸಿಟಿಯ ಆಟೋ ಡ್ರೈವರು. ನಾನು ಹೋಗ್ತಾ ಇದ್ ನೋಡ್ಬಿಟ್ಟು ಸಡನ್ ಕೈ ಹಾಕ್ಬಿಟ್ರು, ಫುಲ್ ಭಯ ಆಗೋಯ್ತು, ಫಸ್ಟ್ ಶಾಕ್ ಆದಿತ್ತು. ಆಮೇಲೆ ನೋಡಿದ್ರೆ ಬಾ ಟೀ ಕುಡಿ, ನೀರ್ ಕುಡಿ, ಊಟ ಮಾಡು, ನಿನ್ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ, ಇಲ್ಲಿಂದ ಅಲ್ಲಿವರೆಗೂ ಹೋಗ್ತೀಯ, ಅಟ್ಲೀಸ್ಟ್ ಏನಂತ ತಗೋ ನನ್ ಖುಷಿಗಾದ್ರು ಅಂತ ಹೇಳ್ತಾ ಇದ್ರು. ನೋಡಿ ಇಲ್ಲಿರೋ ಆಟೋ ಡ್ರೈವರ್ಸ್ ಕೂಡ ಎಷ್ಟು ಸಪೋರ್ಟ್ ಮಾಡ್ತಿದಾರೆ ಅಂತ. ಅಂಡ್ ಯಾಕೋ ನನ್ಗೆ ಅನ್ಸುತ್ತೆ ಎಲ್ಲ ಒಳ್ಳೊಳ್ಳೆ ಆಟೋ ಡ್ರೈವರ್ಸ್ಗಳು ಸಿಗ್ತಾರೆ. ಅಂಡ್ ಭಯ್ಯ ಆಪ್ಕ ನಾಮ್?
विलास।
ವಿಲಾಸ್, ಇವ್ರ ಹೆಸರು ವಿಲಾಸ್ ಅಂತ. ಹಾಯ್ ಬೋಲೋ ಕ್ಯಾಮ್ರಾ. ಏನಪ್ಪ ನಾನೇ ಅದೃಷ್ಟ ಮಾಡಿದ್ದೇನೆ ಏನೋ, ಎಲ್ಲ ಒಳ್ಳೊಳ್ಳೆ ಆಟೋ ಡ್ರೈವರ್ಸ್ಗಳು ಸಿಗ್ತಾರೆ, ಹೆಲ್ಪ್ ಮಾಡ್ತಾರೆ, ಚೆನ್ನಾಗಿ ಮಾತಾಡ್ಸ್ತಾರೆ. ಅವಣ್ಣ ಸಡನ್ ಆಗಿ ಫಸ್ಟು ಫುಲ್ಲು ಒಂಥರ ಮುಖ ಸೀರಿಯಸ್ ಮಾಡ್ಕೊಂಡು ಕೈ ಅಡ್ಡ ಹಾಕ್ತಿದ್ರು. ನಾನ್ ಏನಾಯ್ತಪ್ಪ ಎಲ್ಲಾನ ಹಿಂದ್ಗಡೆ ಏನನ ನಿನ್ ಸೈಡ್ ಕೊಡದೆ ಬಂದ್ಬಿಟ್ನಾ ಏನು ಆ ತರ ಯೋಚನೆ ಬರ್ತ ನೋಡಿದ್ರೆ ಆಮೇಲೆ ಬಾ, ನೀರ್ ಕುಡಿ, ಟೀ ಕುಡಿ, ನಾಷ್ಟ ಮಾಡು, ಏನ್ ಬೇಕು ಕೇಳು, ಕೊಡಿಸ್ತೀನಿ ಅಂತಂದ್ರು. ಏನು ಬೇಡ ಅಣ್ಣ, ಎಲ್ಲ ಐತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂದು ಬಾಯ್ ಹೇಳ್ಬಿಟ್ಟು ಈಗ ಓಲ್ಡ್ ಪುಣೆ ಮುಂಬೈ ರೋಡ್ಗೆ ಹೋಗ್ತಾ ಇದೆ. ತುಂಬಾ ಖುಷಿ ಆಗುತ್ತೆ, ಏನ್ ಗೊತ್ತಿಲ್ದಿರೋ ಊರಲ್ಲಿ ಬಂದು ಮಾತಾಡ್ಸಿ ನಮ್ಗೆ ಏನೋ ಒಂಥರ ಪ್ರೋತ್ಸಾಹ ಕೊಡ್ತಾರಲ್ಲ, ಇದೇ ಬೇಕಾಗಿರೋದು. ಹಾಗೆ ನೀವು ನೋಡಿದ್ರಿ ಒಬ್ರು, ಅವರು ಅಷ್ಟೇ ಆಕ್ಚುಲಿ ಪುಣೆ ಮುಂಬೈ ಹೈವೇ ರೋಡು ವರ್ಗು ಬಿಡ್ತೀನಿ ಬಾ, ತೋರ್ಸ್ತೀನಿ ದಾರಿ ಅಂದ್ರು. ಸುಮ್ನೆ ನಮ್ಮಿಂದ ಯಾಕೆ ಅವ್ರ ಪಾಪ ಕೆಲ್ಸಕ್ಕೆ ನಾನು ಹೋಗ್ತಾ ಇರ್ತಾರ ಏನೋ ತೊಂದ್ರೆ ಯಾಕೆ ಅಂದ್ಬಿಟ್ಟು ಎಲ್ಲ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಇದೇ ಬೇಕಾಗಿರೋದು ಈ ಒಂದು ಜರ್ನಿಲಿ, ಈ ರೀತಿಯ ಸಂಬಂಧಗಳೇ ತುಂಬಾ ಖುಷಿ ಕೊಡೋದು. ಅಂತೂ ಇಂತೂ ಪುಣೆ ಸಿಟಿ ಬಿಟ್ಟು ಮುಂಬೈ ರೋಡ್ ತಲುಪಿದೀವಿ. ಆಲ್ಮೋಸ್ಟ್ ಟೈಮ್ ಈಗಾಗ್ಲೇ 2 ಗಂಟೆ ಆಗೈತೆ, ಇನ್ನೂ ಊಟನೂ ಮಾಡಿಲ್ಲ. ಬಟ್ ಬರ್ತಾ ಇದ್ದಂಗೆನೆ ನೋಡ್ಬೋದು ಮುಂದ್ಗಡೆ ಒಂದೊಳ್ಳೆ ಗ್ರೀನರಿ ಇರುವಂತ ಜಾಗ, ಸಖತ್ತಾಗಿದೆ. ಬಾ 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 ಬಾ. ಇಲ್ಲಿಂದ ಮುಂಬೈನ 123 ಅಂತ ಅಲ್ಲಿ ಹಾಕೋರೆ, ನಾನು ನಂಬಲ್ಲ. ಆಲ್ಮೋಸ್ಟ್ 130, 135, 40 ಇರುತ್ತೆ. ಸೊ 140 ಕಿಲೋಮೀಟರ್ಸ್ ಇವತ್ತಾಗಲ್ಲ. ಟ್ರೈ ಮಾಡ್ತೀನಿ, ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ತುಳಿತೀನಿ. ಮಳೆ ಬರೋಂಗೈತೆ, ನೋಡ್ಕೊಂಡು ಇವತ್ತು ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ತಲುಪಿ ನಾಳೆ ಮತ್ತೆ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತೀನಿ ಮುಂಬೈಗೆ. ಸೊ ಈಗ ಟೈಮ್ ವೇಸ್ಟ್ ಮಾಡದೆ ಈ ಒಂದು ಜರ್ನಿನ ಕಂಟಿನ್ಯೂ ಮಾಡೋಣ ಬನ್ನಿ. ಇವಾಗಷ್ಟೇ ಪುಣೆ ಮುಂಬೈ ಹೈವೇ ರೋಡ್ಗೆ ಬಂದೆ. ಎಲ್ಲಿ ನೋಡಿದ್ರು ಹೋಟ್ಲುಗಳೇ ಇಲ್ಲ. ಸೊ ನಾನ್ ವೆಜ್ ಹೋಟ್ಲ್ ಐತೆ ಆ್ಯಂಡ್ ಮಿಕ್ಕಿದ್ ಬಿಟ್ರೆ ಚೈನೀಸ್ ಹೋಟ್ಲುಗಳೇ. ಅದೆಲ್ಲ ತಿಂದ್ರೆ ಅದು ಡೈಜೆಷನ್ಗೆ ತೊಂದರೆ ಆಗುತ್ತೆ. ಹಾಗಾಗಿ ಇಲ್ಲೇ ಬಂದಿದ್ದೀನಿ. ಒಂದು ಎಷ್ಟು 60 ರುಪೀಸು 70 ರುಪೀಸ್ ಅಷ್ಟೇ ಬಿರಿಯಾನಿ ತಿನ್ಕೊಂಡು ಮತ್ತೆ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಊಟ ತಿನ್ಕೊಂಡು ಬೇಗನೆ ಈ ಒಂದು ಜರ್ನಿನ ಕಂಟಿನ್ಯೂ ಮಾಡೋಣ. ಇವತ್ತಿನ ಮಧ್ಯಾಹ್ನದ ಊಟ ಸ್ಪೆಷಲ್ ಬಿರಿಯಾನಿ 70 ರೂಪಾಯಿ, ಬಹುಬಹುದಲ್ಲ ಚಿಕನ್ದೆ. ಈಗಷ್ಟೇ ಬಿರಿಯಾನಿ ತಿನ್ಕೊಂಡು ನೋಡ್ತಾ ಇರ್ಬೋದು, ಗಾಳಿ ಸೌಂಡ್ ಫುಲ್ಲು. ಮಧ್ಯಾಹ್ನದವರೆಗೂ ಬಿಸಿಲಿತ್ತು, ಈಗ ನೋಡಿದ್ರೆ ಫುಲ್ಲು ಮೋಡ ಮುಚ್ಕೊಬಿಡೈತೆ. ಆ್ಯಂಡ್ ನಿಮ್ಗೊಂದು ವ್ಯೂ ತೋರಿಸ್ತೀನಿ ರೀ ಇವಾಗ. ಕಾಣಿಸ್ತಿದ್ಯಾ ಅಲ್ಲಿ? ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂದ್ರೆ ಇಲ್ಲಿ ಕ್ಯಾಮ್ರಾದಲ್ಲಿ ಹೆಂಗ್ ಕಾಣಿಸ್ತಿದ್ಯಾ ಏನು, ಮಾತ್ರ ಎರಡು ಕಣ್ಣು ಸಾಕಾಗ್ತಿಲ್ಲ, ಅಷ್ಟು ಸಖತ್ತಾಗೈತೆ ಆ ಗುಡ್ಡ. ಅಲ್ಲೇ ಒಂದು ದೇವಸ್ಥಾನ ಐತೆ, ಚಿಕ್ಕದಾದ ಮಂದಿರ. ಹಾ, ಮುಂಬೈ ಭಯ್ಯ.
वहां से जहाँ से घुसे ना, स्ट्रेट जाओ।
ಹಾ, ಫಿರ್ ಸೆ
एक्सप्रेस हाईवे नहीं अलाउ ना, एक्सप्रेस हाईवे
ಪರೋ ನಹೀ ಅಲೋ ನಹೀ है. हाँ हाँ हाँ
जहाँ से अंदर घुसे ना तुम, बस स्टेट है वो ओल्ड हाईवे, वहाँ चलेगा, यहाँ नहीं चलेगा,
हाँ हाँ मतलब इधर नहीं छोड़ता है।
फाइन पड़ेगा, अलाउ नहीं तो क्या करेगा।
ठीक है भैया,
एक्सप्रेस वे सबसे ज्यादा तो मंदिर है ना ऊंचा कहाँ से कर्नाटका यो करो वो
ठीक है, मतलब ಕರ್ನಾಟಕ. हाँ हाँ ಅಲ್ಲ, ಯಾವ ರೋಡ್ ಹೇಳಿ?
एंटर
हाँ मतलब उस तरफ ಮೇನ್ ರೋಡ್.
हाँ वो।
ठीक है, ರಾಂಗ್ ರೂಟಲ್ಲಿ ಹೋಗ್ತಾ ಇದ್ವಿ, ಹೆಂಗೋ ಫೈನ್ ಬಿದ್ದ ಹೋಗ್ತಿತ್ತು, ಹೆಂಗೋ ನಿಲ್ಸ್ಬಿಟ್ಟು ಹೇಳಿದ್ರು. ನೋಡ್ತಿರ್ಬೋದು ಫುಲ್ ನೆಂದೋಗಿದ್ದೀನಿ. ಇನ್ನು ಮುಂಬೈ ಆಲ್ಮೋಸ್ಟ್ 103 ಏನೋ ಇದೆ ಕಿಲೋಮೀಟರ್ಸು. ಹೊರಗಡೆ ನೋಡ್ತಾ ಇರ್ಬೋದು ಎಷ್ಟು ಮಳೆ ಬರ್ತೈತೆ ಅಂತ. ಯೋಚನೆ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಮತ್ತೆ ಇವತ್ತು ರೂಮ್ ಮಾಡ್ಬೇಕು ಅಂತಂದ್ರೆ ಬಜೆಟ್ ಇಲ್ಲ ಅಷ್ಟು. ದಿನ ದಿನ ಖರ್ಚಾಗೋದ್ರೆ ಮನೆ ಖಾಲಿ ಆಗೋಗುತ್ತೆ. ಟೆಂಟ್ ಹಾಕೋಣ ಆಕ್ಚುಲಿ ಅಂದ್ಕೊಂಡಿದ್ದೆ ಇವತ್ತು. ಇಷ್ಟೊಂದು ಮಳೆ ಐತೆ, ಮುಂದೆ ಏನ್ ಪೆಟ್ರೋಲ್ ಬಂಕ್ ಐತೋ ಇಲ್ವೋ ಗೊತ್ತಿಲ್ಲ, ನೋಡ್ಬೇಕು. ಮುಂಬೈ ರೋಡಲ್ಲಿ ಹೋಗ್ತಾ ಇರ್ತೀನಿ ನೈಟು. ಎಲ್ಲನ ಜಾಗ ಸಿಕ್ಕಿದ್ರೆ ಟೆಂಟ್ ಹಾಕ್ತೀನಿ, ಇಲ್ಲ ಅಂತಂದ್ರೆ ಬೆಳಗ್ಗೆವರೆಗೂ ತುಳ್ಕೊಂಡು ಹೋಗ್ತಾ ಇರ್ತೀನಿ. ಬೆಳಗ್ಗೆವರೆಗೂ ತುಳಿದ್ರೆ ಖಂಡಿತ ರೀಚ್ ಆಗ್ಬಿಡ್ಬೋದು ಮುಂಬೈ. ಬೇಕಾದ್ರೆ ಅಲ್ಲೋಗಿ ಆರಾಮಾಗಿ ಒಂದು ರೂಮ್ ತಗೊಂಡು ರೆಸ್ಟ್ ಮಾಡೋಣ. ತುಂಬಾನೇ ಕನ್ಫ್ಯೂಷನ್ಸ್ ತಲೆಯಲ್ಲಿ, ಇದ್ರ ಮಧ್ಯೆ ಹೊಟ್ಟೆ ಬೇರೆ ಹಸ್ತೈತೆ. ಊಟ ಮಾಡ್ಕೊಂಡು ಯೋಚನೆ ಮಾಡಿ ಜರ್ನಿ ಕಂಟಿನ್ಯೂ ಮಾಡೋಣ ಅಥವಾ ಇಲ್ಲೇ ನಿಲ್ಸೋದ ಅಂತ.
ಸ್ನೇಹಿತರೆ, ಆ್ಯಕ್ಚುಲಿ ಈಗಷ್ಟೇ ಊಟ ಮಾಡ್ಕೊಬಂದು ಇಲ್ಲೇ ಒಂದು ರೂಮ್ ತೊಗೊಂಡು ಸ್ಟೇ ಆಗ್ತಾಯಿದ್ದೀನಿ. ಏನಕ್ಕೆ ಬರೀ ರೂಮೇ ತಗೋತಾ ಇದ್ದೀನಿ ಅಂತಂದರೆ ಆಲ್ಮೋಸ್ಟ್ ಎಲ್ಲ ಬರೀ ಮಳೆನೇ ಇದೆ. ಪೆಟ್ರೋಲ್ ಬಂಕಲ್ಲೂ ಸ್ಟೇಗಳು ಕೇಳಿದ್ರೆ ಕೊಡಲ್ಲ, ಹಾಗಾಗಿ ರೂಮ್ಗಳನ್ನ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನಿರುವಂಥದ್ದು ಲೋನಾವಲಾ ಅಂತ. ಆ್ಯಂಡ್ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇಲ್ಲಿಂದ ನಾನು ನೈಟ್ ಜರ್ನಿ ಮಾಡೋಣ ಮುಂಬೈಗೆ, ಒಂದು 100 ಕಿಲೋಮೀಟರ್ಸ್ ಇತ್ತು. ನೈಟೆಲ್ಲ ಜರ್ನಿ ಮಾಡೋಣ, ನಾಳೆ ಹೋಗಿ ರೆಸ್ಟ್ ಮಾಡೋಣ ಅಂತಿತ್ತು ಮೈಂಡಲ್ಲಿ. ಬಟ್ ಇಲ್ಲಿಂದ ಒಂದು ಸುಮಾರು ಒಂದು 20-25 ಕಿಲೋಮೀಟ್ರ್ ಬರೀ ಘಾಟ್ ಸೆಕ್ಷನ್ ಇದೆ. ಸುಮ್ಮನೆ ನನಗೂ ತೊಂದರೆ ಆಗುತ್ತೆ, ಏನಕ್ಕೆ ರಿಸ್ಕ್ ತಗೋಬೇಕು ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲೇ ಸ್ಟೇ ಆಗ್ತಾಯಿದ್ದೀನಿ. ಸೊ ಇದಿಷ್ಟು ಗಾಯ್ಸ್. ಮತ್ತೆ ನನ್ನ ಜರ್ನಿ ನಾಳೆ ಮುಂಬೈ ಕಡೆಗೆ. ಆ್ಯಂಡ್ ಇದ್ರ ಮಧ್ಯೆ ಇರುವಂಥ ಯಾವುದಾದ್ರೂ ಯುನೀಕ್ ಆಗಿರುವಂಥ ಪ್ಲೇಸಸ್ನ ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ಇದಿಷ್ಟನ್ನು ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಸೈನಿಂಗ್ ಆಫ್ ಕರ್ಣ.